ಇವತ್ತು ಸರ್ಕಾರ ಗ್ರೇಟರ್ ಮೈಸೂರು ಅನ್ನುವಂಥ ಒಂದು ಯೋಜನೆ ಜಾರಿಗೆ ತರ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಈ ಗ್ರೇಟರ್ ಮೈಸೂರು ಅನ್ನುವಂಥ ಯೋಜನೆ ಒಂದು ಮೊದಲೇ ಪ್ರಸ್ತಾಪನೆ ಮೂರ್ಖತನದ ಪರಮಾವಧಿ ಇದು. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಗ್ರೇಟರ್ ಮೈಸೂರು ಈಗಿರೋ ಅರವತ್ತೈದು ವಾರ್ಡ್ಗಳಿಗೆ ಈಗಿರುವಂಥ ಸರ್ಕಾರ, ಮೈಸೂರು ಮಹಾನಗರ ಪಾಲಿಕೆ, ಜಿಲ್ಲಾಡಳಿತ ಸಮರ್ಪಕವಾದಂಥ ಕುಡಿಯುವ ನೀರಿನ, ಅದರಲ್ಲೂ ಕಾವೇರಿ ನೀರನ್ನೇ ಅರವತ್ತೈದು ವಾರ್ಡ್ ಕೊಡ್ತಾ ಇಲ್ಲ ಇವರು. ಅರವತ್ತೈದು ವಾರ್ಡ್ಗಳಲ್ಲಿ ಕಸ ವಿಲೇವಾರಿ ಆಗ್ತಾ ಇಲ್ಲ. ಅರವತ್ತೈದು ವಾರ್ಡ್ಗಳು ಗುಂಡಿಮಯ ಆಗಿದೆ. ಅರವತ್ತೈದು ವಾರ್ಡ್ಗಳು ಯು ಜಿ ಡಿ ಸಮಸ್ಯೆ ಇದೆ. ಅರವತ್ತೈದು ವಾರ್ಡ್ಗಳಲ್ಲಿ ಕಳ್ಳಕಾಕರ ಸಮಸ್ಯೆ ಇದೆ. ಈ ರೀತಿ ಹತ್ತು ಹಲವು ಜ್ವಲಂತ ಸಮಸ್ಯೆಗಳು ವರ್ಷಾನುಗಟ್ಲೆಯಿಂದ ಹಿಂಗೆ ನೆನಗುದಿಗೆ ಬಿದ್ದಿದೆ. ಸೊ ಇಂಥದ್ದೆಲ್ಲ ಬಿದ್ದಿದ್ರೂ ಸಹ ಜಿಲ್ಲಾಡಳಿತ ಅದರಿಂದ ಮುಂದುವರೆದ ಭಾಗ ಹೇಳಬೇಕು ಅಂದ್ರೆ, ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಗ್ರೇಟರ್ ಮೈಸೂರು ಮಾಡಕ್ ಆಗೋದಿಲ್ಲ, ದುಡ್ಡು ಕಾಸಿನ ಸಮಸ್ಯೆ ಇದೆ ಅಂತೇಳಿ ಅದನ್ನ ರಿಜೆಕ್ಟ್ ಮಾಡಾಗಿದೆ. ಆದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಿನವರೇ ಆಗಿ ಯಾರ ಒತ್ತಡಕ್ಕೆ ಈ ಯೋಜನೆ ಜಾರಿಗೆ ತರಕ್ ಹೊರಟಿದ್ದಾರೆ, ಇದು ನಿಜಕ್ಕೂ ಕೂಡ ಒಂದು ಅಯೋಮಯ ಆಗಿದೆ ಇದು. ಸೊ ನಾವು ಈ ಗ್ರೇಟರ್ ಮೈಸೂರು ಯೋಜನೆಗೆ ಮೈಸೂರು ರಕ್ಷಣಾ ವೇದಿಕೆ ಕಡಾಖಂಡಿತವಾದಂಥ ವಿರೋಧ ಮಾಡ್ತೀವಿ. ಅದರ ಜೊತೆ ಜೊತೆಯಲ್ಲೇ ಮೈಸೂರು ನಗರದಲ್ಲಿ ಮೇಲ್ಸೇತುವೆ ಮಾಡ್ತೀವಿ ಜೆ ಎಲ್ ಬಿ ರೋಡ್ಗೆ ಮತ್ತೆ ವಿನೋಬ ರಸ್ತೆಗೆ ಅಂತ ಹೇಳೋ ಅಂತ ಕೆಲಸ ಮಾಡ್ತಿದ್ದಾರೆ. ಆ ಜೆ ಎಲ್ ಬಿ ರಸ್ತೆ ಮೇಲ್ಸೇತುವೆಗೆ ಅಥವಾ ಸುರಂಗ ಮಾರ್ಗಕ್ಕೆ ಎರಡಕ್ಕೂ ಕೂಡ ಅವೈಜ್ಞಾನಿಕವಾದಂಥ ತೀರ್ಮಾನ. ಯಾಕೆ ಅಂತ ಹೇಳಿದ್ರೆ, ಯಾರು ಯೋಜನೆ ಮಾಡ್ತೀವಿ ಅಂತೇಳಿ ಹೊರಟಿದಾರೋ ಅವರಿಗೆ ಮೈಸೂರಿನ ಇತಿಹಾಸವೇ ಗೊತ್ತಿಲ್ಲ ಅವ್ರಿಗೆ. ಈ ಎರಡು ರೋಡ್ಗಳಲ್ಲಿ ಭೂಗತವಾದಂಥ ದೊಡ್ಡ ದೊಡ್ಡ ನೀರಿನ ಪೈಪ್ಗಳಿದೆ. ಇವೆಲ್ಲ ವಾಣಿವಿಲಾಸ ವಾಟರ್ ವರ್ಕ್ಸ್ ಇಂದ ಬಂದಿರುವಂತ ಪೈಪ್ಗಳಿವು. ಈಗಾಗಲೇ ಹಿಂದೆ ಪ್ರಿನ್ಸೆಸ್ ರೋಡ್ನಲ್ಲಿ ಇದೇ ಕೆಲಸ ಮಾಡೋದಕ್ಕೆ ಹೋಗಿ ಅದು ಕೆಳಗಡೆ ಪೈಪ್ಗಳು ಸಿಕ್ಕಿದ ಮೇಲೆ ಕೆಲಸನ ಅರ್ಧಕ್ಕೆ ಕೈ ಬಿಟ್ಟಿದ್ದಾರೆ. ಸೊ ನಾನು ಹೇಳ್ತಾ ಇರುವಂತದ್ದು, ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇರೋದು, ಮೊದಲು ನಿಮಗೆ ಯೋಗ್ಯತೆ ಇದ್ರೆ, ಶಕ್ತಿ ಇದ್ರೆ, ತಾಕತ್ತಿದ್ರೆ ಮೈಸೂರು ಮಹಾರಾಜರು ಮಾಡಿಕೊಟ್ಟಿರುವಂತ ಈ ಅರವತ್ತೈದು ವಾರ್ಡ್ಗಳ ಸಮರ್ಪಕವಾದಂತ ನಿರ್ವಹಣೆ ಮಾಡಿ, ಅದಾದ್ಮೇಲೆ ನೀವು ಗ್ರೇಟರ್ ಮೈಸೂರು ಬಗ್ಗೆ ಯೋಚನೆ ಮಾಡಿ. ಇದು ಬಹಳ ದೊಡ್ಡ real estate mafia real estate ಮಾಫಿಯಾಗಳು ಇದರಲ್ಲಿ ಒಳಗಡೆ ಸೇರ್ಕೊಂಡಿದೆ ಅದು. ಮತ್ತೆ ಅದೆಲ್ಲಕ್ಕಿಂತ ಹೆಚ್ಚಾಗಿ ಸುತ್ತಮುತ್ತ ಹಳ್ಳಿಗಳನ್ನ ನೀವು ಸೇರಿಸ್ತೀವಿ ಅಂತೇಳಿ ಹೇಳ್ತಿದ್ದೀರಿ. ಹಳ್ಳಿಲಿರುವಂಥವ್ರು ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತಿಗಳಲ್ಲಿ ಅಲ್ಲಲ್ಲಲ್ಲಿ ಎಲೆಕ್ಷನ್ಗಳು ನಿಂತ್ಕೊಂಡು ಅವರ ಒಂದು ಇದನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿದ್ದಾರೆ ಅಲ್ಲಿಂದ ಅಲ್ಲಿರುವಂತ ಯುವಕರು ಗ್ರೇಟರ್ ಮೈಸೂರು ಮಾಡಿದ್ದೇ ಆದ್ರೆ ಅವರು ಈ ಪಟ್ಟಣಗಳಲ್ಲಿರುವಂತ ಅಧಿಕಾರಶಾಹಿಗಳು ಮತ್ತೆ ಬಂಡವಾಳಶಾಹಿಗಳು, ಈ ಶ್ರೀಮಂತರ ಜೊತೆಲಿ ಅವರು ನೇರ ಹಣಾಹಣಿಗೆ ಬಂದು ಇಚ್ಛಾಶಕ್ತಿನೇ ಕಳ್ಕೊಂಡ್ಬಿಡ್ತಾರೆ ಆ ಯುವಕರುಗಳು. ಸೊ ಅದರಿಂದ ನೀವು ಮೈಸೂರು ಉಪನಗರ ಅಂತ ಮಾಡಿಬೇಕಾದ್ರೆ, ಆದ್ರೆ ಹಳ್ಳಿಗಳನ್ನ ನಗರಕ್ಕೆ ಸೇರಿಸುವಂಥದ್ದು, ನಗರದಲ್ಲಿರುವಂಥ ಯೋಜನೆಗಳನ್ನ ಅಲ್ಲಿಗೆ ತಗೊಂಡು ಹೋಗುವಂಥದ್ದು ಕೂಡ ಎರಡೂ ಅವೈಜ್ಞಾನಿಕ ಇದೆ. ಮೈಸೂರಿನ ಫಸ್ಟ್ ಸಮಗ್ರವಾಗಿ ಓದಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡುವಂಥದ್ದು ಏನು ಅಂತ ಹೇಳಿದ್ರೆ, ಮೈಸೂರು ನಗರಕ್ಕೆ ನೀವು ಮೈಸೂರಿನವರಾಗಿ ನಾನು ನಿಮ್ಮ ಪದೇ ಪದೇ ನಾನು ನಿಮ್ಮಲ್ಲಿ ಒತ್ತಾಯ ಮಾಡುವಂಥದ್ದು, ನೀವು ನಿಜಕ್ಕೂ ಮೈಸೂರು ಒಳ್ಳೇದೇ ಮಾಡುವಂಥದ್ದಿದ್ರೆ ನೀವು ಇನ್ನ ಉಳಿಕೆ ಅವಧಿಯಲ್ಲಿ ಲಂಚರಹಿತವಾಗಿ ಪೊಲೀಸ್ ಇಲಾಖೆಗೆ ಪೊಲೀಸರನ್ನ ನೇಮಕ ಮಾಡಿ, ಜಿಲ್ಲಾಡಳಿತಕ್ಕೆ ಯಾವುದೇ ಇದು ಲಂಚ ಇಸ್ಕೊಳ್ಳದೆ ಒಬ್ಬ ಗ್ರಾಮ ಪಂಚಾಯತಿ ಸದ ವಿಲೇಜ್ ಅಕೌಂಟೆಂಟ್ರಿಂದ ಹಿಡಿದು ಡಿ ಸಿ ತನಕ ಕಾರ್ಪೊರೇಷನ್ ಅಧಿಕಾರಿಗಳು ಈ ರೀತಿ ಒಂದು ಉಳಿಕೆ ಅವಧಿಗೆ ನೀವು ಮಾಡಿಬಿಟ್ರೆ, ಇಚ್ಛಾಶಕ್ತಿ ಇರುವಂತ ಯುವ ಅಧಿಕಾರಿಗಳನ್ನ ನೇಮಕ ಮಾಡಿದ್ರೆ ಅವರಿಂದ ಮೈಸೂರು ಒಂದು ಸಮಗ್ರವಾದಂತ ಒಂದು ಅಭಿವೃದ್ಧಿ ಕಾಣುತ್ತೆ. ನಾವು ಮೈಸೂರು ರಕ್ಷಣಾ ವೇದಿಕೆ ಮೈಸೂರು ರಕ್ಷಣಾ ವೇದಿಕೆ ಮತ್ತೊಮ್ಮೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು, ಆಯ್ತಾ, ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಮೈಸೂರು ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀನಿ ನಾನು, ನೀವು ಈ ಯೋಜನೆ ಮಾಡಿದ್ದೆ ಆದ್ರೆ ನಮ್ದು ವಿರೋಧ ನೂರಕ್ಕೆ ಇನ್ನೂರು ಭಾಗ ಇದೆ. ನಾವು ಮೈಸೂರಿನ ಜನತೆನ ಒಟ್ಟು ಸೇರಿಸಿ, ಎಲ್ಲ ಸಂಘ ಸಂಸ್ಥೆಗಳನ್ನು ಒಟ್ಟು ಸೇರಿಸಿ ಬಹಳ ದೊಡ್ಡ ಹೋರಾಟವನ್ನು ರೂಪಿಸುವಂತವ್ರು ಇದೀವಿ ನಾವು. ಮೈಸೂರು ಮಾಳ ಹಾಳಾಗೋದಕ್ಕೆ ನಾವು ಬಿಡೋದಿಲ್ಲ. ಯಾಕೆಂತ ಹೇಳಿದ್ರೆ ಮೈಸೂರು ಮಹಾರಾಜರು ಮಾಡಿಕೊಟ್ಟಿರುವಂಥದ್ದು ಇನ್ನು ಮೂರು ತಲೆಮಾರಾದ್ರೂ ಕೂಡ ಮಾಸಕ್ಕಿಲ್ಲ ಅಂತಂತ ಯೋಜನೆಗಳು ಕೊಟ್ಟಿದ್ದಾರೆ. ಸೊ ಆ ಯೋಜನೆಗಳೆಲ್ಲ ನೀವು ಪ- ಸಮರ್ಪಕವಾಗಿ ಜಾರಿಗೆ ತಗೊಂಬಂದು ಆಮೇಲೆ ನೀವು ಗ್ರೇಟರ್ ಮೈಸೂರಾರು ಮಾಡಿ, ಮೈಸೂರು ಉಪನಗರನಾರು ಮಾಡಿ, ಅದು ಒಳ್ಳೆ ಕೆಲಸ ಆಗುತ್ತೆ ಅನ್ನುವಂಥದ್ದನ್ನ ಒತ್ತಾಯ ಮಾಡಿ ಹೇಳ್ತಾ ಇದ್ದೀನಿ. ಆ, ಒಂದ್ ನಿಮಿಷ ಸರ್, ಸರ್. ಮೈಸೂರಿನ ಮೊದಲೇ ಈಗ ಅರವತ್ತೈದು ವಾರ್ಡಲ್ಲಿ ಕಾರ್ಪೊರೇಟರ್ಗಳಿಲ್ಲ. ಇನ್ನಿರುವಂಥವ್ರು ಮೂರು ಜನ ಎಮ್ ಎಲ್ ಎಗಳು, ಒಬ್ರು ಎಂ ಪಿ ಇದ್ದಾರೆ. ಈ ಮೂರು ಜನ ಎಮ್ ಎಲ್ ಎಗಳು ತುಟ್ಟಕ್ ಪಿಟ್ಟಕ್ ಅಂತ ಇಲ್ಲ, ಒಬ್ರು ಮಾತಾಡ್ತಾ ಇಲ್ಲ. ಒಬ್ರು ಸರ್ಕಾರ, ಇಬ್ರು ಸರ್ಕಾರದ ಪ್ರತಿನಿಧಿಗಳೇ ಇರುವಂತ ಕಾಂಗ್ರೆಸ್ನ ಎಮ್ ಎಲ್ ಎಗಳು, ಒಬ್ರು ಬಿಜೆಪಿ ಎಮ್ ಎಲ್ ಎ ಇದ್ದಾರೆ, ಇನ್ನೊಬ್ರು ಚಾಮುಂಡೇಶ್ವರಿಯಲ್ಲಿ ಇರುವಂತವ್ರು ಅವ್ರ ಅಡ್ಗೋಡೆ ಮೇಲೆ ದೀಪ ಮಡಗ್ದಂಗೆ ಅವ್ರು ಯಾವ ಕಡೆ ಬೇಕಾದ್ರೆ ಆಗುತ್ತದು. ಸೊ ಈ ನಾಲ್ಕು ಜನ ಮಾತಾಡದೇ ಇರುವಂತದ್ದು ನೋಡಿದ್ರೆ ಇವರಿಗೆ ಮೈಸೂರು ಬೇಕಾ ಬೇಡವಾ ಗೊತ್ತಾಗ್ತಾ ಇಲ್ಲ ನಮಗೆ ಅಥವಾ ಮೌನಂ ಸಮ್ಮತಿ ಲಕ್ಷಣಂ ಅಂತೇಳಿ ಈ ಯೋಜನೆಗೆ ಇವರು ಮೌನವಾಗಿ ಸಮ್ಮತಿಯನ್ನು ಸೂಚಿಸ್ತಾ ಇದ್ದಾರಾ ಅಂತ. ಅದೆಲ್ಲ ಮತ್ ನಮ್ಮ ಮೈಸೂರಿನ ಸಂಸದರಿದ್ದಾರೆ ಯದುವೀರ್ರವರು, ಅವರು ಹೇಳಿದ್ದಾರೆ ಈಗ ಮೇಲ್ಸೇತುವೆ ಕೆಳ ಸೇತುವೆಗೆ ವಿರೋಧ ಮಾಡಿದ್ದಾರೆ ಅವರು. ಸೊ ಅವರ ಇವರು ವಿರೋಧಕ್ಕೆ ನಮ್ದು ಸಮ್ಮತಿ ಇದೆ, ಸಮ್ಮತಿ ಇದೆ. ಅದಕ್ಕೋಸ್ಕರ ಒಂದು ಇಡನ್ ಅಜೆಂಡಾ ಇದು. ಈ ರಾಜ್ಯ ಸರ್ಕಾರ ಈಗಾಗಲೇ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಜಿಲ್ಲಾ ಪಂಚಾಯಿತಿ ತನಕ ಸ್ಥಳೀಯ ಚುನಾವಣೆಗಳನ್ನ ಎಲ್ಲ ಹತ್ತಿಕ್ಕುವಂತ ಕೆಲಸ ಮಾಡಿ ಅದನ್ನ ನಿಲ್ಲಿಸಿದ್ದಾರೆ. ಇದರ ಉದ್ದೇಶ ಇರೋವಂಥದ್ದು ಎರಡೇ, ಸರ್ಕಾರದಿಂದ ಬರುವಂತ ಅನುದಾನ ಈಗ ಆಗ್ತಾ ಇರುವಂಥದ್ದು ಬರೀ ಎರಡು ಭಾಗ, ಜನಪ್ರತಿನಿಧಿಗಳು ಸ್ಥಳೀಯ ಪ್ರತಿನಿಧಿ ಪ್ರತಿನಿಧಿಗಳು ಬಂದ್ರೆ ಅದನ್ನ ಮೂರು ಭಾಗ ಮಾಡಬೇಕಾಗುತ್ತೆ ಅಂದ್ರೆ ಇದರಲ್ಲಿ ಹಿಂದೆ ಬಹಳ ದೊಡ್ಡ ಮಾಫಿಯಾಗಳು ಇದೆ. ಇದು ಈ ಸ್ಥಳೀಯ ಚುನಾವಣೆಗಳನ್ನ ಮುಂದೂಡೋದಕ್ಕೆ ಎಲ್ಲ ಒಂದು ಕುಂಟು ನೆಪಗಳನ್ನು ಒಪ್- ಒಟ್ಕೊಂಡು ಸರ್ಕಾರ ಚುನಾವಣೆಗಳನ್ನ ನಡೆಸ್ಬೇಕ್ರಿ. ಚುನಾವಣೆ ಅಂದ್ರೆ ರಾಜಕೀಯ ಪಕ್ಷಗಳಿಗೆ ಯುದ್ಧ ಇದ್ದಾಗ ಅದು ಆ ಯುದ್ಧದಲ್ಲಿ ಗೆಲ್ಲಬೇಕು. ಅದನ್ನ ಬಿಟ್ಟು ನೀವು ಅದನ್ನೇ ಹತ್ತಿಕ್ಬಿಡ್ತೀನಿ ನಾನು, ನೀವು ಬೇರೆಯವ್ರ ಅಧಿಕಾರನ ಮಟ್ಟಕ್ಗೊಳಿಸ್ಬಿಡ್ತೀನಿ, ನಾನು ಬರೀ M P M P M L ಎಗಳು ಮಾತ್ರ ಇರ್ತೀವಿ, ಸ್ಥಳೀಯರು ಯಾರು, ಸ್ಥಳೀಯ ಯುವಕರು ಏನ್ ಮಾಡ್ಬೇಕಾಗಾದ್ರೆ? ಅವರಲ್ಲಿರುವಂಥ ಕೆಲಸಗಳು ಮಾಡುವಂಥ ಒಂದು ಯೋಜನೆಗಳು ಅಥವಾ ತಲೆಯಲ್ಲಿರುವಂಥ ವಿಚಾರಗಳನ್ನ ಹೊರಗಡೆ ತಗೊಂಬರ್ಬೇಕು, ಜನಸೇವೆ ಮಾಡಬೇಕು ಅಂದ್ರೆ ಏನ್ ಮಾಡ್ಬೇಕಾಗಾದ್ರೆ? ನೋಡಿ, ಮೈಸೂರು ಶ್ರೀರಾಮಪೇಟೆ ಒಳಗೆ ಯು ಜಿ ಡಿ ಲೈನ್ ಹೆಚ್ಚು ಕಡಿಮೆ ಮೂರು ದಿವಸದಿಂದ ಹರಿತಾ ಇದೆ, ಯಾರಿಗೆ ತಿಳಿಸ್ಬೇಕು? ಅದೇ ಇಲ್ಲೊಬ್ಬ ಸ್ಥಳೀಯ ಒಬ್ಬ ಕಾರ್ಪೊರೇಟರ್ ಇದ್ದಿದ್ರೆ ಅದನ್ನು ಇಮಿಡಿಯೇಟ್ ಅಲ್ಲಿ ಕೆಲಸ ಮಾಡಿಸ್ತಿದ್ದ. ಸೊ ಈ ರೀತಿ ಸುಮ್ ತುಂಬಾ ಜ್ವಲಂತ ಸಮಸ್ಯೆಗಳಿದೆ, ಇದನ್ನು ಪರಿಹಾರ ಮಾಡಿ ಚುನಾವಣೆಗೆ ಅನುವು ಮಾಡಿಕೊಡಿ ಮುಖ್ಯಮಂತ್ರಿಗಳೇ.